ನಮಸ್ತೆ ಗೆಳೆಯರೇ, 31/8/24ರ ಸಾಮಾನ್ಯ ಜ್ಞಾನದ ಸರಣಿಗೆ ಸ್ವಾಗತ. ಖಗೋಳಶಾಸ್ತ್ರಜ್ಞರು J05294351 ಎಂಬ ಹೆಸರಿನ ಅತ್ಯಂತ ಪ್ರಕಾಶಮಾನವಾದ ಅಸಾಮಾನ್ಯ ಕ್ವಾಸರನ್ನು ಕಂಡುಹಿಡಿದಿದ್ದಾರೆ. ಕ್ವಾಸರ್ ಎಂದರೆ ದೂರದ ಗ್ಯಾಲಕ್ಸಿಗಳು ನಂಬಲಾಗದಷ್ಟು ಪ್ರಕಾಶಮಾನವಾದ ಕೇಂದ್ರಗಳಾಗಿವೆ. ಅವುಗಳ ಕೇಂದ್ರ ಬಿಂದು ಅಂದರೆ ಕೋರ್ನಲ್ಲಿ ಅತಿ ದೊಡ್ಡ ಕಪ್ಪು ಕುಳಿಗಳಿದ್ದು, ಅವುಗಳು ಅತಿ ಹೆಚ್ಚು ಶಕ್ತಿಯನ್ನು ಪಡೆದುಕೊಂಡು ಸುತ್ತಮುತ್ತಲಿನ ಪ್ರದೇಶದಿಂದ ಅನಿಲ ಮತ್ತು ಧೂಳು ಇವುಗಳಿಂದ ಇವುಗಳು ಕಪ್ಪು ಕುಳಿಗೆ ಬೀಳುವುದರಿಂದ ಅವು ಬೃಹತ್ ಪ್ರಮಾಣದ ಬೆಳಕನ್ನು ನೀಡುತ್ತವೆ. ಇದನ್ನು European Southern Observatory Very Large Telescope ಒಂದಿಗೆ ಪತ್ತೆ ಹಚ್ಚಲಾಗಿದೆ. ಇದನ್ನು ಯುರೋಪಿನ Southern Observatory Very Large Telescope ಇಂದ ಪತ್ತೆ ಹಚ್ಚಲಾಗಿದೆ. ಎರಡನೆಯದು, ರಿಲಯನ್ಸ್ ಜಿಯೋ ಜಿಯೋ ಬ್ರೈನ್ AI ಸೂಟನ್ನು ಪರಿಚಯಿಸಿದೆ. ಆಗಸ್ಟ್ 28, 24ರಂದು, ಆಗಸ್ಟ್ 28, 2024ರಂದು ಇರಾನ್ ದೇಶದ ದಕ್ಷಿಣ ಕರಾವಳಿಯ ಒಂದು ಹಳ್ಳಿಯು 82.2 ಸೆಲ್ಸಿಯಸ್ನ ಅತ್ಯಂತ ಹೆಚ್ಚಿನ ಶಾಖ ಸೂಚ್ಯಂಕವನ್ನು ಅನುಭವಿಸಿದೆ. ಇದು ಭೂಮಿಯ ಮೇಲೆ ದಾಖಲಾದ ಅತಿ ಹೆಚ್ಚು ಶಾಖವಾಗಿದೆ. ವರ್ಲ್ಡ್ ವೈಡ್ ಫಂಡ್ WWF ಭಾರತವು ರಣಹದ್ದು ಕೌಂಟ್ 2024 ಎಂಬ ಹೊಸ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ಸೆಪ್ಟೆಂಬರ್ 7ರಿಂದ ಅಕ್ಟೋಬರ್ 6ರವರೆಗೆ ನಡೆಯಲಿದೆ. ಇದು ಅಂತಾರಾಷ್ಟ್ರೀಯ ರಣಹದ್ದು ಜಾಗೃತಿ ದಿನದೊಂದಿಗೆ ಸೇರಿಕೊಳ್ಳಲಿದೆ. ಉದ್ದೇಶಗಳು ರಣಹದ್ದುವಿನ ಗಣತಿಯನ್ನು ಮಾಡುವುದು ಮತ್ತು ಅತಿ ನಾಶದ ಅಂಚಿನಲ್ಲಿರುವ, ಅಳಿವಿನ ಅಂಚಿನಲ್ಲಿರುವ ಪ್ರಭೇದದ ಮೇಲೆ ಗಮನ ಹರಿಸಲು ಸಹಾಯವಾಗುತ್ತದೆ ಮತ್ತು ಅದನ್ನು ವಂಶಾಭಿವೃದ್ಧಿಯನ್ನು ಉತ್ತೇಜಿಸಲು ಸಹಾಯವಾಗುತ್ತದೆ. ಇಂಡಸ್ ಎಕ್ಸ್ ಎಂಬ ಶೃಂಗಸಭೆಯು ರಕ್ಷಣಾ ಕ್ಷೇತ್ರದಲ್ಲಿನ ಹೊಸ ಆಲೋಚನೆಗಳು ಮತ್ತು ತಂತ್ರಜ್ಞಾನಗಳ ಬಗ್ಗೆ ಮಾತನಾಡಲು ಯುನೈಟೆಡ್ ಸ್ಟೇಟ್ಸ್ ಮತ್ತು ಭಾರತದ ನಾಯಕರು ಒಟ್ಟಾಗಿ ಸೆಪ್ಟೆಂಬರ್ 9ರಿಂದ 10ರ ತನಕ ಕ್ಯಾಲಿಫೋರ್ನಿಯಾದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಮಾತುಕತೆ ನಡೆಯಲಿದೆ. ಪ್ರಧಾನಿ ಮೋದಿ ಆಗಸ್ಟ್ 30ರಂದು ಮಹಾರಾಷ್ಟ್ರದ ಪಲ್ಘಾರ್ ನಲ್ಲಿ ವಧ್ವಾನ್ ಬಂದರು ಎಂಬ ಹೊಸ ಯೋಜನೆಗೆ ಅಡಿಗಲ್ಲು ಹಾಕಿದರು. ವೆಸ್ಟ್ ನೈಲ್ ವೈರಸ್: ಮಿಸೂರಿಯ ಹದಿಹರೆಯದವರು ಇತ್ತೀಚೆಗೆ ಈ ವೈರಸ್ನಿಂದ ಅನಾರೋಗ್ಯಕ್ಕೆ ಒಳಗಾದರು. ಇದು ಪಾರ್ಶ್ವವಾಯು ಮತ್ತು ಉಸಿರಾಟದ ತೊಂದರೆಯನ್ನು ಉಂಟು ಮಾಡಿದೆ. ಈ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.